ಸಹೃದಯರಿಗೆ ಶರಣ ಶರಣಾರ್ಥಿ. ಯೋಗ ಜಿಜ್ಞಾಸು ಬಂಧುಗಳೇ, ಆಧ್ಯಾತ್ಮದಲ್ಲಿ ಆಸಕ್ತಿ ಉಳ್ಳಂಥ Yogamukhi ಚಾನಲಿನ ವೀಕ್ಷಕ ಬಂಧುಗಳೇ, ನಿಮಗೆ ಶರಣ ಶರಣಾರ್ಥಿ. ನಿಮ್ಮ ಒಳಗೆ ಒಬ್ಬರು ಪ್ರಶ್ನೆ ಹಾಕಿದ್ದೀರಿ, ಪ್ರಾಣಸ್ತಂಭನ ಕ್ರಿಯಾಯೋಗ ಅಂತ ತಿಳ್ಕೊಂಡು ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿ ಬಿಟ್ಟಿದ್ದೆ ಯೂಟ್ಯೂಬ್ನೊಳಗೆ. ಅದನ್ನು ನೋಡಿ ಒಂದಿಬ್ಬರು ಮೂವರು ನಾವು ನೀವು ಪ್ರಾಣಸ್ತಂಭನದಲ್ಲಿ ಹೇಳಿದಂಥ ಒಂದು ಕುಂಭಕದ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ, ಆದರೆ ನಮಗೆ ಹತ್ತು ಸೆಕೆಂಡಿಗಿಂತ ಹೆಚ್ಚಿಗೆ ಕುಂಭಕವನ್ನು ಮಾಡಲಿಕ್ಕೆ ಆಗ್ತಾನೇ ಇಲ್ಲ ಅಂತ ತಿಳ್ಕೊಂಡು. ಸೊ ಅದಕ್ಕೆ ಏನಾದರೂ ದಾರಿ ಇದೆಯಾ ಕುಂಭಕವನ್ನು ಹೆಚ್ಚು ಮಾಡಿಕೊಳ್ಳಿಕ್ಕೆ ಅಂತ ಕೇಳಿದ್ದೀರಿ. ಸೊ ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ ಇಷ್ಟು. ಒಂದೇ ದಿವಸ ಯಾವುದೂ ಪರ್ಫೆಕ್ಟ್ನೆಸ್ ಬರೋದಿಲ್ಲ. ಕುಂಭಕದನ್ನು ಒಮ್ಮೆಲೆಗೆ ಹತ್ತು ಸೆಕೆಂಡಿಂದ ಒಮ್ಮೆಲೆಗೆ ಐವತ್ತು ಸೆಕೆಂಡಿಗೆ ಇರಿಸಲಿಕ್ಕೆ ಆಗೋದಿಲ್ಲ. ಹಂತ ಹಂತ ಹಂತವಾಗಿ ನೀವು ಸಾಧನೆ ಮಾಡಬೇಕಾಗತ್ತೆ. ಅದಕ್ಕೆ ನೀವೇನು ಮಾಡಿ, ಆಳವಾದ ಉಸಿರಾಟ ಮಾಡಿ, ಆಳವಾಗಿ ಬಿಡೋದನ್ನು ಮಾಡಿ. ಮೊದಲು ಪ್ರಾರಂಭದಲ್ಲಿ ದೀರ್ಘ ಮತ್ತು ಆಳವಾದ ಸಾವಕಾಶವಾದ slow and very deep deep and slow breathing ಮಾಡಿ. ಆಳವಾದ ಆಳವಾದ ಅತ್ಯಂತ ಸಾವಕಾಶವಾಗಿ ತಗೊಳ್ಳೋದು ಮತ್ತು ಏನು ಕುಂಭಕ ಬೇಡ ಏನು ಬೇಡ, ಬಿಡೋದು ತಗೊಳ್ಳೋದು ತಗೊಳ್ಳೋದು ಬಿಡೋದು, ಈ ಥರದ ಕೇವಲ ಡೀಪ್ ಬ್ರೀದಿಂಗ್ ಅಂತೀವಿ ನಾವು ಇದಕ್ಕೆ. ಆಳ ಶ್ವಾಸ ನಿಶ್ವಾಸದ ಪ್ರಾಣಾಯಾಮ. ಪ್ರಾಣಾಯಾಮನೂ ಆಗೋದಿಲ್ಲ ಆ್ಯಕ್ಚುಲಿ, ಉಸಿರಾಟ, ಆಳ ಉಸಿರಾಟ, ಹೌದಾ? ಇದು ಒಂದೇ ಹಂತ. ಸ್ವಲ್ಪ ಇದನ್ನು ಹೆಚ್ಚು ಮಾಡ್ತಾ ಹೋಗಿ ಮಾಡ್ತಾ ಹೋಗಿ ಆವಾಗ ನಿಮ್ಮದು ಲಂಗ್ಸ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಆತ್ಮೀಯರೇ, ನೆನಪಿರಲಿ, ಈ ದೇಹ ಅನ್ನೋದು ಭಾಳ ವಿಚಿತ್ರ, ಭಾಳ ಮಜಾ ಅದ, ಭಾಳ ವಿಸ್ಮಯಕಾರಿ ಅದ. ಎಷ್ಟು ಮಜಾ ಅದ ನೋಡಿ. ಶ್ವಸನ ಸಂಸ್ಥೆ ಎರಡು ಪುಪ್ಪಸುಗಳು ಬರ್ತಾವೆ, ಮೂಗಿನಿಂದ ಶುರುವಾಗುತ್ತೆ ಶ್ವಸನ ಸಂಸ್ಥೆ. ಒಳಗಡೆ ಸೆವೆಂಟಿ ಸಿಕ್ಸ್ ಮಿಲಿಯನ್ ಗಾಳಿಗೂಡುಗಳದಾವ. ಹೆಸರಿಗೆ ಸೆವೆಂಟಿ ಸಿಕ್ಸ್ ಮಿಲಿಯನ್, ಬಟ್ ಎಷ್ಟೋ ಬ್ಲಾಕ್ ಆಗಿಬಿಟ್ಟವು. ಯಾಕಂದ್ರೆ ನಾವು ಕೆಲಸನೇ ಕೊಟ್ಟಿಲ್ಲ. ಅದಕ್ಕೆ ಅವು ಎದುಸಿರಿ ಬಿಡಕತ್ತಾವ. ನೀವು ಹೆಚ್ಚು ಯಾವುದೇ ಪರಿಶ್ರಮಕ್ಕೆ ಮಾಡಿದಾಗ ಅವು ಎದುಸಿರಿ ಬಿಡ್ತಾವ, ಹೌದಾ? ನಿಮಗೇನೋ ಅಭ್ಯಾಸ ಇಲ್ಲಲ್ಲ, ವ್ಯಾಯಾಮ ಮಾಡಿ ಅಭ್ಯಾಸ ಇಲ್ಲ, ದೀರ್ಘ ಉಸಿರಾಟ ಮಾಡಿ ಅಭ್ಯಾಸ ಇಲ್ಲ, ದೀರ್ಘ ಉಸಿರಾಟ ಮಾಡುವಂಥ ಕ್ರಿಯೆಗಳ ಕುರಿತು ನೀವು ಅಭ್ಯಾಸ ಇಲ್ಲ. ಉದಾಹರಣೆಗೆ ನೀವು ಹಿಂಗೆ ಹೋಗೋದು, ಹಿಂಗೆ ಬರೋದು, ಕೂಡೋದು, ಲ್ಯಾಪ್ಟಾಪ್ ನೋಡೋದು, ವಿಡಿಯೋ ನೋಡೋದು ಇಷ್ಟ ಮಾಡಿದ್ರಪ್ಪ ಅಂದ್ರೆ ಏನದ ಪರಿಶ್ರಮ? ಇಂಥವ್ರು ನೀವು ಒಂದು ದಿವಸ ಬಸ್ ಸ್ಟ್ಯಾಂಡ್ನಾಗ ಜೋರಾಗಿ ಹೋಗ್ತಾ ಹೋಗ್ತಕ್ಕಂಥ ಬಸ್ ಹಿಡಿಲಿಕ್ಕೆ ಜೋರಾಗಿ ಓಡ್ತೀರಿ. ಅವಾಗ ನಿಮ್ಮ ಪರಿಸ್ಥಿತಿ ನೋಡಬೇಕು, ಇದು ಸಿಗ್ಬಿಡ್ತಾ ಇದ್ದೀರಿ. ಯಾಕಂದರೆ ನಿಮ್ಮ ಲಂಗ್ಸಿಗೆ ಅಷ್ಟು ಇದು ಉಸಿರಿನ ಒತ್ತಡವನ್ನು ತಡ್ಕೊಳ್ಳೋ ಶಕ್ತಿ ತಾಕತ್ತಿಲ್ಲ. ಯಾಕಂದರೆ ನೀವು ಹಂಗೆ ಟ್ರೈನ್ಡಪ್ ಮಾಡೇ ಇಲ್ಲಲ್ಲ, ಬ್ಲಾಕ್ ಆಗಿಬಿಟ್ಟ ಒಳಗಡೆ ಕೆಲಸ ಇಲ್ಲದಕ್ಕೆ. ಅದಕ್ಕೆ ಅದನ್ನು ಆ ಬ್ಲಾಕೇಜ್ಗಳನ್ನ ಮೊದಲು ನಿರ್ಮೂಲನೆ ಮಾಡ್ಕೊಳ್ಳಿ ದೀರ್ಘ ಉಸಿರಾಟದ ಮೂಲಕ. ಆಯಿತಾ? ಎರಡನೇ ಹಂತ, ಸಣ್ಣಗೆ ಉಸಿರನ್ನು ಸ್ಲೋಲಿ ತಗೋರಿ, ಸ್ಲೋಲಿ, ಅತ್ಯಂತ ಸಾವಕಾಶವಾಗಿ, ಯಾವುದೇ ಉದ್ವಿಗ್ನತೆ ಇಲ್ಲದೆ, ಯಾವುದೇ ಒತ್ತಡ ಇಲ್ಲದೆ ಸಾವಕಾಶವಾಗಿ ಆನಂದದಿಂದ ತಗೊಳ್ಳಿ. ನಾನು ನನ್ನ ಪ್ರಾಣವನ್ನು ತೆಗೆದುಕೊಳ್ತಾ ಇದ್ದೀನಿ, ನಾನು ನನ್ನ ಉಸಿರನ್ನು ತೆಗೆದುಕೊಳ್ತಾ ಇದ್ದೀನಿ. ಉಸಿರಷ್ಟಲ್ಲೇ ಪ್ರಾಣ, ಪ್ರಾಣಶಕ್ತಿ, ಊರ್ಜಾಶಕ್ತಿ, ಹಾಂ, ಇದನ್ನು ಕಾಪಾಡ್ತಾ ಇದೆ. ಆ ಅದುವೇ ನನ್ನ ಅದುವೇ ನನ್ನ ಮೂಲ ಶಕ್ತಿ. ಹಾಂ, ಅಂಥದನ್ನು ಆರಾಧನೆ ಮಾಡ್ತಾ ತಗೋಬೇಕು, ಆನಂದದಿಂದ ತಗೋಬೇಕು. ಸಾವಕಾಶ ತೊಗೊಂಡ್ರೆ ತೊಗೊಂಡ್ರೆ ಈಗ ದೀರ್ಘ ಉಸಿರಾಟದೊಳಗೆ ತೊಗೊಂಡ್ರಿ ಬಿಟ್ರಿ ಅಂತ ನಾ ಹೇಳ್ತಿಲ್ಲ, ಈಗಿಲ್ಲ. ಕುಂಭಕ ಮಾಡಬೇಕು. ಹ್ಞೂ, ಕುಂಭಕ ಪ್ರಾಣಾಯಾಮದ ಪ್ರಾಣಾಯಾಮದ ಒಂದು ಅತ್ಯುತ್ತಮ ಒಂದು ಅಂಗ. ಪ್ರಾಣಾಯಾಮದ ಎದಕ್ಕಂತಾರ? ಒಂದು ಪೂರಕ ಅಂದರೆ ಪೂರಕ ಅಂದರೆ ಉಸಿರು ತೆಗೆದುಕೊಳ್ತೀರಿ, ಪೂರಕ ಉಸಿರು ತೆಗೆದುಕೊಳ್ತೀರಿ, ಕುಂಭಕ ಹಿಡಿತೀರಿ. ಅದಕ್ಕೆ ಮತ್ತೆ ಅಂತರ್ಕುಂಭಕ ಅಂತಾರೆ. ಉಸಿರನ್ನು ತೆಗೆದುಕೊಂಡು ಹಿಡಿಯುವುದಕ್ಕೆ ಅಂತರ್ಕುಂಭಕ ಅಂತಾರೆ. ಅವಾಗ ಬಿಡ್ತೀರಿ, ಎಷ್ಟೊತ್ತು ಹಿಡಿತೀರಿ, ಬಿಡ್ತೀರಲ್ಲ, ಇದಕ್ಕೆ ರೇಚಕ ಅಂತಾರೆ. ರೇಚಕ ಆದಮೇಲೆ ಉಸಿರು ಬಿಟ್ಟಾದ ಮೇಲೆ ಸ್ವಲ್ಪ ಹಿಡ್ಕೋತೀರಿ, ಇದಕ್ಕೆ ಬಹಿರ್ಕುಂಭಕ ಅಂತಾರೆ. ಸೊ ಪ್ರಾಣಾಯಾಮ ಅಂದರೆ ಒಂದು ಪೂರಕ, ಒಂದು ಪೂರಕ, ಒಂದು ಅಂತರ್ಕುಂಭಕ, ಒಂದು ರೇಚಕ, ಮತ್ತೊಂದು ಬಹಿರ್ಕುಂಭಕ. ನಾಲ್ಕು ಕ್ರಿಯೆಗಳನ್ನು ಕೂಡಿಕೊಂಡು ಒಂದು ಪ್ರಾಣಾಯಾಮ ಸುತ್ತು ಆಗ್ತದೆ. ಹೌದಾ? ಇದರೊಳಗೆ ಕುಂಭಕ ಮಾಡಿದಾಗ ಮಾತ್ರ ಅದು ಪ್ರಾಣಾಯಾಮ ಆಗ್ತದೆ. ಕುಂಭಕ ಮಾಡದೆ ಹೋದ್ರೆ ಅದು ಕೇವಲ ಡೀಪ್ ಬ್ರೀದಿಂಗ್ ಆಗ್ತದೆ. ದಯವಿಟ್ಟು ನೆನಪಿಡಿ, ಕುಂಭಕ ಮಾಡದೆ ಹೋದ್ರೆ ಅದು ಅಂತರ್ಕುಂಭಕ ಇರಲಿ ಬಹಿರ್ಕುಂಭಕ ಇರಲಿ, ಮಾಡದೆ ಹೋದ್ರೆ ಅದು ಕೇವಲ ಡೀಪ್ ಬ್ರೀದಿಂಗ್, ಆಳ ಉಸಿರಾಟ ಆಗ್ತದೆ. ಕುಂಭಕಯುಕ್ತ ಪ್ರಾಣ ಕುಂಭ ಕುಂಭಕವನ್ನು ಕೂಡಿಸಿದಾಗ ಆವಾಗ ಪ್ರಾಣಾಯಾಮ ಆಗ್ತದೆ. ಪ್ರಾಣಾಯಾಮದ ಮೀನಿಂಗೇ ಅದು ಪ್ರಾಣ ಆಯಾಮ, ಉಸಿರನ್ನು ಹಿಡಿದಿಡುವ ಕಲೆ. ನಿಮ್ಮ ನಿಯಂತ್ರಣದಲ್ಲಿ ತಗೊಂಡು ಉಸಿರಾಟ ಮಾಡುವ ಕಲೆಗೆ ಪ್ರಾಣಾಯಾಮ ಅಂತಾರೆ. ಅದಕ್ಕೆ ಈ ಕುಂಭಕವನ್ನು ಹೆಚ್ಚು ಮಾಡು ಮಾಡ್ಕೊಳ್ಳೋದು ಹೇಗಪ್ಪ ಅಂತ ನೀವು ಪ್ರಶ್ನೆ ಹಾಕಿದ್ದೀರಿ. ಸೊ ಇದಕ್ಕೊಂದು ಮುದ್ರಾ ಬರ್ತಾ ಇದೆ. ಹ್ಞೂ, ಈ ಮುದ್ರಾದ ಹೆಸರು ನನಗೆ ನೆನಪು ಬರ್ತಾ ಇಲ್ಲ ಪ್ರಾಮಾಣಿಕವಾಗಿ ಹೇಳಬೇಕಂದ್ರೆ. ಬಟ್ ಇದನ್ನು ನಾನು ಮಾಡ್ತಿರ್ತೀನಿ. ಈ ಕ್ಷಣಕ್ಕೆ, ಈ ವಿಡಿಯೋ ಮಾಡೋ ಕಾಲಕ್ಕೆ ಆ ಮುದ್ರಾದ ಹೆಸರು ನನಗೆ ನೆನಪು ಬರ್ತಾ ಇಲ್ಲ. ಆದರೆ ಆ ಮುದ್ರಾ ಹೇಗೆ ಅಂತ ನಾನು ತಿಳ್ಕೊತೀನಿ. ನೀವು ಜಾಣಿಗಳಿದ್ದೀರಿ, ಈ ಮುದ್ರಾ ನಾ ತೋರಿಸಿದ ತಕ್ಷಣ ನಿಮ್ಗೆ ಗೊತ್ತಾದರೆ ಆ ಮುದ್ರಾ ಅಂತ ತಿಳ್ಕೊಳ್ಳಿ. ಇದ್ದಿದ್ರೆ ಹೆಸರು ಹೇಳಲೇಬೇಕಂತಿಲ್ಲ, ಆ ಮುದ್ರಾ ಹೇಗಿದೆ ಅಂದ್ಕೊಂಡು ಪ್ರತ್ಯಕ್ಷಕ್ಕೆ ಮಾಡ್ತೀನಿ. ಏನು ಮಾಡಬೇಕು ನೋಡಿ, ಹೀಗೆ ಥರ ಮಡಚ್ಕೊಳ್ಳಿ, ಇಲ್ಲಿ ಒತ್ತಿ, ಈ ಹೆಬ್ಬೆರಳಿನ ಸಂದಿನಲ್ಲಿ ಒತ್ತಿ, ಇಷ್ಟೇ ಮಾಡೋದು. ಓಕೆನಾ? ಓಕೆ ಓಕೆ ಹ್ಞೂ ಈ ಥರ ಈ ಮುದ್ ಇದಕ್ಕೆ ಮುದ್ರಾ, ಇದಕ್ಕೆ ಮುದ್ರಾ ಅಂತ ಲಾಕ್ ಮಾಡ್ತೀವಿ, ಬೆರಳನ್ನು ಲಾಕ್ ಮಾಡ್ತೀವಿ. ಸೊ ಇದನ್ನು ಮಾಡೋದ್ರಿಂದ ನಿರ್ದಿಷ್ಟವಾಗಿ ಒಂದಿಷ್ಟು ಕ್ರಿಯೆಗಳು ಒಳಗಡೆ ಅಂತರ್ಮುಖವಾಗಿ ಆಗ್ತವೆ, ಹೌದಾ? ಎರಡು ಕಡೆ ಇಷ್ಟು ಒಳಗಿಟ್ಟು, ಹೌದಾ, ಈ ಥರ ಇಟ್ಟು, ಓಕೆ, ಇದನ್ನಿಟ್ಟು ಹೀಗೆ ಹಿಡ್ಕೊಂಡು ಕುಂಭಕವನ್ನು ಮಾಡಬೇಕು. ಇದು ನೀವು ಹತ್ತು ಸೆಕೆಂಡ್ ಕುಂಭಕ ಮಾಡುವವರು ಹದಿನೈದು ಸೆಕೆಂಡ್ಗಳನ್ನು ಖಂಡಿತ ಮಾಡ್ತೀರಿ. ಹದಿನೈದು ಮಾಡುವವರು ಇಪ್ಪತ್ತು ಇಪ್ಪತ್ತೈದು ಸೆಕೆಂಡ್ ಕುಂಭಕವನ್ನು ಮಾಡ್ತೀರಿ. ಇದು ನಿಮ್ಮ ಕುಂಭಕದ ಅವಧಿಯನ್ನು ಹೆಚ್ಚು ಮಾಡಲಿಕ್ಕೆ ನಿಮಗೆ ಸಹಾಯ ಮಾಡುತ್ತೆ. ಕುಂಭಕವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಏನು ಮಾಡಬೇಕು ಅಂತ ಕೇಳಿದ್ದಕ್ಕೆ ಇದು ನನ್ನ ಉತ್ತರ ಅದು. ಸೊ ಈ ಮುದ್ರಾದ ಹೆಸರು ಮ ಪ್ರಾಮಾಣಿಕವಾಗಿ ಹೇಳ್ತೀನಿ, ಈ ಮುದ್ರಾದ ಹೆಸರು ಸದ್ಯಕ್ಕೆ ನಾನು ನೆನಪು ಬರ್ತಾ ಇಲ್ಲ. ಸೊ ನೀವು ಮುದ್ರೆಯನ್ನು ಈ ಥರ ಇರ್ತೈತೆ ಅದು. ಈ ಮುದ್ರೆ ಮಾಡಿಕೊಂಡು ನಿಮ್ಮ ಹೀಗೆ ಅಧೋಮುಖವಾಗಿ ತೊಡೆ ಮೇಲಿಟ್ಟುಕೊಂಡು ಆಳವಾದ ಉಸಿರಾಟ ಮಾಡ್ಕೊಳ್ಳಿ, ಕುಂಭಕವನ್ನು ಮಾಡ್ಕೊಳ್ಳಿ. ಮನಸ್ಸಲ್ಲಿ ಬೇಕಾರೆ ಅದನ್ನು ಮನಸ್ಸಿನ ಅನಿಕೆ ಅನಿಸ್ಕೊಳ್ಳಿ. ತಗೊಂಡ್ರಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಇದೇ ಗತಿಯೊಳಗೆ ಒಂದೊಂದು ಸೆಕೆಂಡಿಗೆ ಒಂದೊಂದು ಸಂಖ್ಯೆ ಅನ್ಬೇಕು ಹಾಗೆ. ಹ್ಞೂ ಸೊ ಒಂದು ಎರಡು ಮನಸ್ಸಿನಾಗ ಹೇಳ್ಬೇಕು, ಬಟ್ ಅದು ಹಿಡಿದಿಡಬೇಕು, ಹೌದಾ? ಎಷ್ಟಾಗುತ್ತೆ ನೋಡ್ಕೊಳ್ಳಿ, ಒತ್ತಡ ಕ್ರಿಯೇಟ್ ಆಗಬಾರ್ದು. ಇನ್ನು ಬಿಡಬೇಕಪ್ಪ ಅಂತ ಒತ್ತಡಕ್ಕೆ ಒಳಗೆ ಕ್ರಿಯೇಟ್ ಆಗುವಂತ ಹಿಡ್ಕೋಬೇಡ್ರಿ, ಎಲ್ಲ ಆರಾಮದಾಯಕವಾಗಿರ್ಬೇಕು. ಹೊರಗೆ ಬಿಡಿ. ಇವತ್ತು ಹದಿನೈದು ಆಯಿತಾ, ಸ್ವಲ್ಪ ಕಾಯಿರಿ, ಒಂದು ಐದಾರು ದಿವಸ, ಇಪ್ಪತ್ತು ಖಂಡಿತ ಬರ್ತೀರಿ ಬೇಗ. ಮತ್ತೊಂದು ಹದಿನೈದು ದಿವಸ ಮಾಡಿ, ಖಂಡಿತವಾಗಿಯೂ ಮೂವತ್ತಕ್ಕೆ ಬರ್ತೀರಿ. ಮತ್ತೊಂದು ಹದಿನೈದು ದಿವಸ ಕಾಯಿರಿ, ಖಂಡಿತವಾಗಿ ನಲವತ್ತಕ್ಕೆ ಬರ್ತೀರಿ. ಕನಿಷ್ಠ ನೀವು ಅರುವತ್ತಕ್ಕೆ ಬರಬೇಕು. ಯಾವಾಗ ಅರುವತ್ತಕ್ಕೆ ಬರ್ತೀರಿ, ಮುಂದೆ ನೂರ ಎಂಬತ್ತಕ್ಕೆ ಖಂಡಿತವಾಗಿಯೂ ಹೋಗ್ತೀರಿ. ಮಿನಿಮಮ್ ಮೂರು ನಿಮಿಷ ಕುಂಭಕವನ್ನು ಮಾಡಬೇಕು. ಮೂರು ನಿಮಿಷದಿಂದ ಮೂವತ್ತು ನಿಮಿಷ, ಮೂವತ್ತು ನಿಮಿಷದಿಂದ ಮೂರು ಗಂಟೆಗಳ ಕಾಲ, ಮೂರು ಗಂಟೆಯಿಂದ ಮೂರು ತಿಂಗಳುಗಳ ಕಾಲ, ಮೂರು ತಿಂಗಳಿನಿಂದ ಮೂರು ವರ್ಷದ ಕಾಲ, ಮೂರು ವರ್ಷದಿಂದ ಬೇಕಾದಷ್ಟು ಇಚ್ಛಾ ನಿಮ್ಗೆ ಎಷ್ಟು ಇಚ್ಛೆ ಬರ್ತದ ಅಷ್ಟು ನೀವು ಹಿಡಿದಿಡಬಹುದಾಗಿದೆ. ಯೋಗಿಗಳು ಇದನ್ನೇ ಮಾಡೋದು. ಕಾರಣ ತಿಳಿತೀರಾ? ಕುಂಭಕ ಅಂದರೆ ಉಸಿರನ್ನು ಹಿಡಿದಿಡುವ ಕಲೆ. ಉಸಿರು ತಗೋತೀರಿ, ಬಿಡ್ತೀರಿ, ತಗೋತೀರಿ, ಬಿಡ್ತೀರಿ, ನಿಮ್ಗೆ ಗೊತ್ತು. ಆದರೆ ಬಿಡೋವಾಗ ತಕ್ಷಣ ಬಿಡಬೇಡಿ, ಸ್ವಲ್ಪ ಹಿಡಿದುಕೊಳ್ಳಿ. ಅದಕ್ಕೆ ಕುಂಭಕ ಕ್ರಿಯೆ ಅಂತ ಹೇಳ್ತೀವಿ ನಾವು. ಇದು ಕುಂಭಕ ಎಷ್ಟು ಅದ್ಭುತ ಇದೆಯಲ್ಲ, ಇದು ಯಾರು ಕುಂಭಕ ಮಾಡೋದು ಪ್ರಾಕ್ಟೀಸ್ ಮಾಡ್ತಿರೋ ಮೃತ್ಯುಂಜಯರಾಗ್ತೀರಿ ರೀ. ಕುಂಭಕ ಉಸಿರು ಯಾವಾಗ ಹಿಡಿತೀರಿ ಅದು ಮತ್ತೇನಲ್ಲ, ಪ್ರಾಣವನ್ನೇ ಹಿಡಿದಿಡ್ತೀರಿ, ನಿಮ್ಮ ಪ್ರಾಣವನ್ನೇ ಬಂಧನ ಮಾಡಿಡ್ತೀರಿ. ಹೆಚ್ಚು ಹೆಚ್ಚು ಕಾಲ ಉಸಿರು ಹಿಡಿದುಕೊಳ್ಳಿ ಅಂದರೆ ಹೆಚ್ಚು ಹೆಚ್ಚು ಮೃತ್ಯುವನ್ನು ಗೆಲ್ತೀರಿ ಅಂತ. ದೊಡ್ಡ ಇದು ಯೋಗದ ಅತ್ಯುನ್ನತ ಪರಮಾ ಪರಮ ಪರಮ ಸೀಮೆ ಇದು. ಕುಂಭಕವನ್ನು ಅದೇ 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 ಯಾವಾಗ ಕುಂಭಕವನ್ನು ಮಾಡಿ ಪ್ರಾಣ ಸ್ತಂಭನ ಮಾಡ್ತೀರಿ, ಓ ದೇವರೇ, you are nothing but ಪರಮಾತ್ಮ. ಸೊ ಸಾಧನೆಗಳ ಮುಂದುವರಿರಿ, ಅವಸರ ಪಡಬೇಡಿ, ಅವಸರ ಪಡಬೇಡಿ ದಯವಿಟ್ಟು. ಇವತ್ತೇ ಅರವತ್ತು ಮಾಡಬೇಕಂತ ಮಾಡಬೇಡಿ, ಹಂತ ಹಂತವಾಗಿ ಹೋಗ್ರಿ, ಒತ್ತಡ ಕ್ರಿಯೇಟ್ ಮಾಡಬೇಡಿ, ವೆರಿ ಡೇಂಜರಸ್. ಅದಕ್ಕೆ ನುರಿತ ಗುರುಗಳ ಕಡೆ ಅವರ ಮಾರ್ಗದೊಳಗೆ, ಅವರ ಮಾರ್ಗದರ್ಶನದೊಳಗೆ ಕೇಳಿಕೊಂಡು ಅವ್ರ ಎದುರಿಗೆ ಮಾಡಿ ಆಮೇಲೆ ನೀವು ಮುಂದುವರಿಯೋದು ಭಾಳ ಬೆಸ್ಟ್. ಕಾರಣ ಕುಂಭಗುತ್ತಿಗೆ ಮಾಡೋಕ್ಕೆ ಹೋಗ್ಬೇಡ್ರಿ, ಉಸಿರನ್ನು ಕೂಡ. ಇಷ್ಟು ಹೇಳಿ ಒಮ್ಮೆಲೆ ಎಲ್ಲವನ್ನೂ ಹೇಳಲಿಕ್ಕಾಗೋದಿಲ್ಲ. ಯಾಕೆ ಈ ತಲೆಯೊಳಗೆ ಸಿಕ್ಕಾಪಟ್ಟೆ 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 ನಂದು ಹೇಳ್ಕೊಂಡ್ರೆ ಅಹಂಕಾರ ಆಗ್ತದೆ. ಆ್ಯಕ್ಚುಲಿ ಸಾಕಷ್ಟು ಜ್ಞಾನ ಇದೆ ಯೋಗದ ಕುರಿತು, ಹೌದಾ? ಯೋಗದ ಕುರಿತು ಮಾತ್ರ ನಾನು ಚಾಲೆಂಜಿಂಗ್ ಅದ, ಮತ್ತು ಒಂದು ಸಾತ್ವಿಕ ಸೊಕ್ಕದ. ಅರವತ್ತ್ಮೂರು ವರ್ಷ ಬೇಕಿನೇ ಮತ್ತು ಇದ್ರಾಗ ಹಾಂ ಅಷ್ಟು ತಿಳ್ಕೊಳ್ಳೋದಿದ್ರಿ ಹಾಗೆ. ಹಾಂ ಎಲ್ಲರಿಗಿಂತ ಸ್ವಲ್ಪ ಹೆಚ್ಚು ತಿಳ್ಕೊಂಡೆ ಅಷ್ಟೇ. ಎಲ್ಲರೂ ತಿಳ್ಕೊಂಡ್ರಲ್ಲ, ಎಲ್ಲರೂ ಅವ್ರಿಗಿಂತ ಸ್ವಲ್ಪ ಹೆಚ್ಚಿಗೆ ತಿಳ್ಕೊಂಡೆ ಅಷ್ಟೇ. ಪರಿಪೂರ್ಣ ಜ್ಞಾನಿ ಅಂತ ನಾನು ನಾ ಹೇಳ್ಕೊಳ್ಳೋದಿಲ್ಲ, ಬಟ್ ಎಲ್ಲರಿಗಿಂತ ಸಾಮಾನ್ಯರಿಗಿಂತ ಹೆಚ್ಚು ನಾನು ತಿಳ್ಕೊಂಡಿದ್ದೀನಿ ಯೋಗದೊಳಗೆ. ಸೊ ಇಷ್ಟು ಹೇಳಿ ನೀವು ಕುಂಭಕ ಸಾಧನೆ ಮಾಡಿ, ನಿಮಗೆ ದೊಡ್ಡ ಆನಂದ ಕೊಡ್ತದೆ, ಶಾಂತಿ ಕೊಡ್ತದೆ, ಸಮಾಧಾನ ಕೊಡ್ತದೆ, ಮನಸ್ಸನ್ನು ಸಮಾಧಾನಗೊಳಿಸ್ತದೆ. ಮಾಡ್ತೀರಾ? ಮಾಡಿ ಹೇಳಿ. ನೀವು ಹೇಳೋದಿಲ್ಲ, ಯಾಕಪ್ಪ ಅಂದ್ರೆ ಈ ಸದ್ಯ ಗೊತ್ತಾಗೋದಿರಲ್ಲ. ಯಾಕೆ ನಿಮ್ಗೆ ಅನಿಸ್ದಾಗ ನೀವು ಹೇಳಬೇಕು. ಇಷ್ಟು ಅನಿಸ್ದಾಗ ಹೇಳಬೇಕಂತಂದ್ರೆ ಕನಿಷ್ಠ ಒಂದು ತಿಂಗಳು ದೀಡ್ ತಿಂಗಳಾರು ಮಾಡಬೇಕು. ತಿಂಗಳು ದೀಡ್ ತಿಂಗಳು ಮಾಡ್ತೀರಿ, ನೀವು ಮರ್ತು ಬಿಡ್ತೀರಿ, ಹೌದಾ? ಗುರುಗಳು ಹೇಳ್ರಿ ಅಂತ ಹೇಳಿದ್ದನ್ನು ಮರ್ತು ಬಿಡ್ತೀರಿ. ಆಗ ಒಂದು ಚೆನ್ನಾಗಿ ಹಿಂಗೆ ನಡೆದುತ್ತೆ. ನಾ ಹೇಳ್ತೀನಿ, ನೀವು ಕೇಳ್ತೀರಿ, ಮಾಡ್ತಿರೋ ಇಲ್ಲೋ ಯಾರಿಗೆ ಗೊತ್ತು. ಹ್ಞೂ ಶ್ರೀ ಗುರುದೇವ್ ಸುಖಿ ಭವ. ಜ್ಞಾನಿಗಳಾಗಿ, ಯೋಗಿಗಳಾಗಿ, ಈಗ ಭೋಗಿಗಳಾಗಿದ್ದೀರಿ, ಭೋಗಿಗಳಾಗಿ ರೋಗಿಗಳಾಗಿದ್ದೀರಿ. ಭೋಗಿಗಳ ತ್ಯಾಗವನ್ನು ಮಾಡಿ, ಭೋಗದ ತ್ಯಾಗವನ್ನು ಮಾಡಿ. ಭೋಗದ ತ್ಯಾಗವೇ ಯೋಗ. ಹ್ಞೂ ಶ್ರೀ ಗುರುದೇವ್ ಸುಖಿ ಭವ.